ಸೊ ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳು ನೋಡಿ ಈ ತರನೇ ಇರುತ್ತೆ ನೋಡ್ರಿ. ಎಷ್ಟು ಅದ್ಭುತವಾಗಿದೆ. ಸೊ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಮಿಸಿ. ಸೊ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ ಬಂಧುಗಳೇ. ಇಲ್ಲಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಒಂದು ಪ್ರವೇಶ ದ್ವಾರ ಇದೆ. ಸೊ ಇಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ನಮ್ಮ ವಾಹನಗಳನ್ನ ಇಲ್ಲೇ ನಿಲುಗಡೆ ಮಾಡಿ ತದನಂತರ ನಾವು ಬಸ್ನಲ್ಲಿ ಹೋಗ್ಬೇಕಾಗತ್ತೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ನಮ್ಮ ವಾಹನಗಳನ್ನ ಇಲ್ಲೇ ನಿಲುಗಡೆ ಮಾಡಬೇಕಾಗತ್ತೆ. ಬಸ್ನಲ್ಲಿ ಹೋಗಿ ಗೋಪಾಲಸ್ವಾಮಿ ಬೆಟ್ಟದ ದೇವಸ್ಥಾನದ ದರ್ಶನವನ್ನ ಪಡೆದು ಈ ಒಂದು ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನ ಪಡೆದು ಆಗಮಿಸಬೇಕಾಗತ್ತೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಬಸ್ ಬರ್ತಾ ಇರ್ತದೆ ನೋಡಿ. ಇದು ಪಾರ್ಕಿಂಗ್ ವ್ಯವಸ್ಥೆ. ಸೊ ಇಲ್ಲಿ ನೋಡಿ ಬಲಗಡೆ ಪಾರ್ಕಿಂಗ್ ವ್ಯವಸ್ಥೆ ಇದು. ನಮ್ಮ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ. ಇಲ್ಲಿ ಅರಣ್ಯ ಇಲಾಖೆಯ ಒಂದು ವಾಹನಗಳು ಸಹ ಇದೆ. ಇಲ್ಲಿ ಅಂಗಡಿ ಮುಂಗಟ್ಟಗಳು ಸಹ ಇದೆ. ಇಲ್ಲ ಬಲಗಡೆ ಹೊಡಿಲೇವ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಸೊ ಬಸ್ನಲ್ಲಿ ಹೋಗ್ಬೇಕು ಇಲ್ಲಿಂದ. ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಬಸ್ಸು ಇಲ್ಲಿ ಬಂದು ನಿಲುಗಡೆ ಮಾಡ್ತದೆ. ಸೊ ಇಲ್ಲಿ ಇಲಾಖೆ ವತಿಯಿಂದ ಸೊ ಇಲ್ಲಿ ಕ್ಯೂ ಮಾಡಿಕೊಂಡು ಇಲ್ಲಿ ಟಿಕೆಟ್ಗಳನ್ನು ತೆಗೆದುಕೊಂಡು ತದನಂತರ ನಾವು ಏನು ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಟಿಕೆಟ್ಗಳನ್ನ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಬಸ್ ಏನು ಒಳಗಡೆ ಇರ್ತಕ್ಕಂಥ ಬಸ್ನಲ್ಲಿ ಹೋಗ್ಬೇಕಾಗತ್ತೆ. ಇಲಾಖೆ ವತಿಯಿಂದ ಬಸ್ಗಳನ್ನು ನಿರ್ಮಿಸಲಾಗಿರ್ತದೆ.
ಕೃತಕವಾಗಿ ಮಾಡಿರೋದು.
ಕೃತಕವಾಗಿ ನಿರ್ಮಿಸಿರೋದು.
ಮುಂಚೆಲ್ಲ ಬಂಡೀಪುರದಲ್ಲಿ ಯಾವ ಪ್ರಾಣಿ ಸಾಯ್ತದೆ ಅದ್ರ ಚರ್ಮ ತೆಗೆದು ಹತ್ತಿ ಹಾಕಿ ಒಳಗಡೆ
ಹೌದು ಹೌದು. ಈಗೆಲ್ಲ ಕಾನೂನು ಬಾಹಿರಲ್ಲ ಅದು.
ಕಾನೂನು ಬಾಹಿರ.
ನೋಡಿ, ಕೃತಕವಾಗಿ ತಯಾರಿಸಿರ್ತಕ್ಕಂಥ ಪ್ರಾಣಿಗಳ ಒಂದು ಗೊಂಬೆಗಳು. ಸೊ ಇಲ್ಲಿ ಏನಿದು ಹಗ್ಗದ ಹಳ್ಳ ಅಂದ್ಬಿಟ್ಟು ಪರಿಸರ ಅಭಿವೃದ್ಧಿ ಸಮಿತಿ ಮೈಸೂರು ಹ್ಯಾಂಡಿ ಕ್ರಾಫ್ಟ್ ಎಂಪೋರಿಯಂ ಅಂದ್ಬಿಟ್ಟು ಇಲ್ಲೊಂದು ಮಳಿಗೆಯನ್ನು ವೀಕ್ಷಣೆ ಮಾಡಬಹುದು.
ಹಗ್ಗದಳ್ಳ.
ಸೊ ನೋಡಿ ಯಾವ ರೀತಿ ಮಾಡಿದ್ದಾರೆ, ಕೃತಕವಾಗಿ ತಯಾರಿಸಿರ್ತಕ್ಕಂಥ ಪ್ರಾಣಿಗಳ ಚಿತ್ರಣಗಳಿವು. ಸೊ ಇಲ್ಲಿ ಒಂದು ಜೀಪ್ನ ವ್ಯವಸ್ಥೆ ಸಹ ಇದೆ ನೋಡಿ. ಜೀಪಿನ ಒಂದು ವ್ಯವಸ್ಥೆ ಒಂದು ಫ್ಯಾಮಿಲಿಗೆ 800 ರೂಪಾಯಿ ಅಂತೆ. ಬಹಳ ಒಂದು ಪ್ರವಾಸಿಗರಿಗೆ ತುಂಬ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿ ಒಂದು ಜೀಪ್ನ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಸೊ ಕರ್ಕೊಂಡೋಗಿ ಮತ್ತೆ ವಾಪಸ್ ಕರ್ಕೊಂಡ್ಬರ್ತಾರೆ. ಒಂದು ಫ್ಯಾಮಿಲಿಗೆ 800 ರೂಪಾಯಿ. ಬಹಳ ಉತ್ತಮವಾದಂತಹ ಒಂದು ಪ್ರವಾಸಿಗರಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಜೀಪ್ನ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಸೊ ಇದು ಬಸ್ನಲ್ಲಿ ಹೋಗ್ತಕ್ಕಂಥವ್ರಿಗೆ 60 ರೂಪಾಯಿ, ಅಪ್ ಆ್ಯಂಡ್ ಡೌನು 60 ರೂಪಾಯಿ. ಒಂದು ಟಿಕೆಟ್ ತಗೊಂಡು ಇಟ್ಕೊಬೇಕು, ಒಬ್ಬರಿಗೆ 60. ಸೊ ಜೀಪ್ನಲ್ಲಿ ಒಂದು ಫ್ಯಾಮಿಲಿಗೆ 800 ರೂಪಾಯಿಗಳು. ಸೊ ಪ್ರವಾಸಿಗರು ಇದರ ಸದುಪಯೋಗನ ಮಾಡ್ಕೊಳ್ಳಿ.
ವಾಟರ್ ಬಾಟ್ಲ್ ತಗೊಂಡೋಗಿಲ್ಲ.
ಏನೊಂದು 20 ನಿಮಿಷ ಕಾಯ್ಬೇಕು ಅಂದ್ಬಿಟ್ಟು
ಸೊ ಬಸ್ ಕಾಯ್ತಾ ಇದ್ದಾರೆ. ಸೊ ಒಬ್ಬರಿಗೆ 60 ರೂಪಾಯಿ ಅಪ್ ಆ್ಯಂಡ್ ಡೌನು. ಇಲ್ಲಿಂದ ಸುಮಾರು ಒಂದು 5 ಕಿಲೋಮೀಟರ್ ಅಂತರ ಬಸ್ನಲ್ಲೇ ಹೋಗ್ಬೇಕಾಯ್ತೆ. ಸೊ ಪ್ರವಾಸಿಗರು ಆ ಕಡೆಯಿಂದ ಬಂದಿರ್ತಾರೆ.
ಯಾರೋ ವಿಶೇಷ ಇದ್ರೆ ಉಳ್ಕೋತಾರ, ಇಲ್ಲಾಂದ್ರೆ ಮನೆಗೆ ಬಂದ್ಬಿಡ್ತಾರೆ. ಅವ್ರ ಜೀಪ್ ಇದೆ ಅಲ್ಲಿ, ಆ ಜೀಪಲ್ಲಿ ಬಂದ್ರು.
ಸೊ 4 ಗಂಟೆಗೆ ಲಾಸ್ಟ್ ಟೈಮು, ಸಂಜೆ 4 ಗಂಟೆಗೆ ಏನು ಈ ಒಂದು ಗೇಟನ್ನು ಕ್ಲೋಸ್ ಮಾಡಲಾಗುತ್ತೆ.
ಶನಿವಾರ ಭಾನುವಾರ ನೀವು ಬರೋಕೆ ಆಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ಎಷ್ಟಿರುತ್ತೆ.
ನಮ್ಮ ಏನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ಟೂರಿಸ್ಟ್ ಗೈಡು, ಸೊ ಇವ್ರನ್ನ ಸಂಪರ್ಕ ಮಾಡಿ. ಇವರಾ? ಹಾ ಹಾ ಹಾ, ಅಣ್ಣವ್ರನ್ನ ಸ್ವಲ್ಪ ಹಿಡಿದು ಬಿಡವ. ಸೊ ಬಂಧುಗಳೇ, ಏನೋ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಪ್ರಯಾಣವನ್ನ ಮಾಡ್ತಾ ಇದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡ್ತೇವೆ. ಸೊ ಈ ಹಿಂದೆ ಇಲ್ಲಿ ವಾಹನಗಳಿಗೆ ಅವಕಾಶಗಳನ್ನ ಕಲ್ಪಿಸಿಕೊಳ್ಳಲಾಗಿತ್ತು. ಪ್ರಾಣಿಗಳು ಹೆಚ್ಚಾದ್ದರಿಂದ ಏನೋ ಖಾಸಗಿ ವಾಹನಗಳಿಗೆ ವಾಹನ ನಿಲುಗಡೆಯನ್ನ ಮಾಡಲಾಗಿರ್ತದೆ. ಹೌದು ಹೌದು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಮೇಲ್ಭಾಗಕ್ಕೆ ಪ್ರವೇಶವನ್ನ ನೀಡ್ತಾ ಇದೀವಿ. ಹಾ ಹಾ, ಹಿಡಿಯೋಣ ಹಿಡಿಯೋಣ. ಹಾ ಹಾ ಹಾ, ಇಲ್ಲಿ ಇಲ್ಲಿ ಕೂತ್ಕೊಬೋದಲ್ಲ ಸರ್? ಹಾ. ಸೊ ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳು ನೋಡಿ ಈ ತರನೇ ಇರುತ್ತೆ ನೋಡ್ರಿ. ಎಷ್ಟು ಅದ್ಭುತವಾಗಿದೆ. ಸೊ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಮಿಸಿ. ಸೊ ನಾವು ಮಾಹಿತಿ ನೀಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲ ಪ್ರವಾಸಿಗರಿಗೂ ಅನುಕೂಲವಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಸುಂದರವಾದ ಪ್ರಕೃತಿಯ ವಿಡಿಯೋಗಳನ್ನ ಪ್ರಸಾರವನ್ನ ಮಾಡಲಾಗ್ತದೆ ಬಂಧುಗಳೇ.
ನೋಡಿ, ನಮ್ಮ ಕರ್ನಾಟಕದಾದ್ಯಂತ ಸಾಕಷ್ಟು ಜನ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡಲು ವಿಫಲವಾಗಿರ್ತಾರೆ. ಆದ್ದರಿಂದ ಈ ಒಂದು ಮಾಹಿತಿಯನ್ನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಅದೇ ಬಹಳ ಅದ್ಭುತವಾದಂತಹ ಅತ್ಯದ್ಭುತವಾದಂತಹ ವೀಕ್ಷಣೆಗಳು ಪ್ರವಾಸಿಗರಿಗೆ ದೊರೆಯಲಿದೆ ಬಂಧುಗಳೇ. ತಾವೂ ಸಹ ಆಗಮಿಸಿ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಪುಣ್ಯಕ್ಷೇತ್ರದ ಪ್ರತಿಫಲವನ್ನ ಪಡೆಯಿರಿ. ಕಾಡು ಪ್ರಾಣಿಗಳು ಯಥೇಚ್ಛವಾಗಿದೆ ಅಲ್ಲಿ. ಸೊ ಹುಲಿ ಸಂರಕ್ಷಿತ ಪ್ರದೇಶ ಇದಾಗಿರ್ತದೆ. ಆ ಭಾಗದಿಂದ ಬರ್ತಕ್ಕಂಥ ಪ್ರವಾಸಿಗರು ಸೊ ಕೆಳಗಡೆ ಚೆಕ್ ಪೋಸ್ಟ್ ಆಗಮಿಸಬಹುದು. ಮೇಲ್ಭಾಗಕ್ಕೂ ಸಹ ಪ್ರವಾಸಿಗರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಈ ತರ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ ಬಂಧುಗಳೇ.
ಸರಿ, ಜಾತ್ರೆ ಒಂದು ವಾರ 10 ದಿನ 10 ದಿನ 1 ತಿಂಗಳು ನಾವು ಮುಗಿಸ್ಬಿಡ್ತೀವಿ.
ಚಾಮರಾಜನಗರ ಜಿಲ್ಲೆಯಲ್ಲಿರುವ ಈ ಒಂದು ಪ್ರವಾಸಿ ತಾಣಕ್ಕೆ ಎಲ್ಲಾ ಭಕ್ತಾದಿಗಳು, ಎಲ್ಲಾ ಪ್ರವಾಸಿಗರು ಆಗಮಿಸ್ಲಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ಲಾಗ್ತಾ ಇದೆ ಬಂಧುಗಳೇ. ಹಬ್ಬ ಡ್ರೈವಿಂಗ್ ಮಾಡ್ಬೇಕಂದ್ರೆ ಸಖತ್ ಟ್ಯಾಲೆಂಟ್ ಇರ್ಬೇಕಿಲ್ಲಿ. ಸೊ ಇಲ್ಲಿ ಏನು ಈ ಒಂದು ರಸ್ತೆನಲ್ಲಿ ಆ ವಾಹನವನ್ನ ಚಲಿಸ್ಬೇಕಂದ್ರೆ ಅನುಭವ ಇರಬೇಕು.
ಗೋಪಾಲಸ್ವಾಮಿ ಅವರು ನೋಡಿ ಎಂತ ಜಾಗವನ್ನ ಆಯ್ಕೆ ಮಾಡ್ಕೊಂಡವ್ರೆ. ಸಾಕ್ಷಾತ್ ಕೃಷ್ಣನ ಆಸ್ಥಾನ ಇದು. ಗೋಪಾಲ ಸ್ವಾಮಿ ಕೃಷ್ಣನ ಅವತಾರ. ಅಪ್ಪ ಕೈಲಾಸ ಕೈಲಾಸ ಕಣ್ರಿ ಇದು. ನೋಡಿ, ಈ ಸ್ಥಳದಲ್ಲೆಲ್ಲ ನಿಂತ್ಕೊಂಡ್ರೆ ಅದ್ಭುತವೇ ಸರಿ. ಸೊ ಇಲ್ಲಿ ಒಂದು ಆನೆ ಯಾವಾಗ್ಲೂ ಇಲ್ಲಿ ಅಡ್ಡಾಡ್ತಾ ಇರ್ತದೆ. ಸೊ ಆ ಒಂದು ಆನೆಯ ದರ್ಶನವನ್ನು ಸಹ ಸಮರ್ಪಣೆ ಮಾಡ್ತೀನಿ ಪ್ರವಾಸಿಗರಿಗೆ. ಆ ಒಂದು ಕಾಡಾನೆ ಏನಿದೆ ಅದೊಂಥರ ಏನು ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಮಿಸಿದ ಪ್ರವಾಸಿಗರಿಗೆ ಒಂದೊಳ್ಳೆಯ ಮನರಂಜನೆಯನ್ನ ನೀಡುತ್ತದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ನಾನು ಸಹ ವಿಡಿಯೋಗಳಲ್ಲಿ ವೀಕ್ಷಣೆಯನ್ನ ಪಡೆದಿದ್ದೆ. ಅಬ್ಬಾ ನೋಡಿ, ದೇವಸ್ಥಾನದ ವೀಕ್ಷಣೆ ಬಹಳ ಅದ್ಭುತವಾಗಿ ದೊರಕ್ತಾ ಇದೆ ಬಂಧುಗಳೇ.